ನಾವು ನಿನ್ನೆ ಬಾಕಿ ಮಾಡಿದ ಕೆಲಸವನ್ನು ಮುಂದುವರಿಸುತ್ತಿದ್ದೇವೆ. ಹಳೆಯ ತೆಂಗು ಇದ್ದಲ್ಲಿ ಹೊಸ ತೆಂಗಿನ ಗಿಡವನ್ನು ನೆಟ್ಟು ಬರಬೇಕಾದರೆ ಸ್ವಲ್ಪ ಸಾಹಸವೇ ಸರಿ. ಯಾಕೆಂದರೆ ಹಳೆಯ ಗಿಡದ ಬೇರು ನಾರುಗಳು ಅಲ್ಲಿರುತ್ತವೆ. ಮತ್ತೆ ಹೊಸ ಗಿಡ ನೆಟ್ಟಾಗ ಅದಕ್ಕೆ ಉಪದ್ರವ ಕೊಡುವ ಕೆಲವು ಕ್ರಿಮಿಕೀಟಗಳು ಅದರಲ್ಲಿ ಇರಬಹುದು. ಕೆಲವೊಮ್ಮೆ ಜೈವ ಗೊಬ್ಬರವೂ ಇರಬಹುದು. ತರಗೆಲೆಗಳು, ಒಂದೆಡೆಯಲ್ಲಿ ನಿಕ್ಷೇಪಿಸಲ್ಪಟ್ಟ ಕೆಸರು ಇವೆಲ್ಲವೂ ಜೈವ ಗೊಬ್ಬರವೇ. ಹೇಗಿದ್ದರೂ ಕೂಡ ಕ್ಲೀನ್ ಮಾಡುವಾಗ ಅದೆಲ್ಲ ಹೋಗುತ್ತದೆ. ಏನಿದ್ದರೂ ಕೂಡ ಇದನ್ನು ಮುಗಿಸಿಯೇ ಹೋಗುವುದು. ಆಯಾಸ ಅಂದ್ರೆ ತಡೀಲಿಕ್ಕೆ ಆಗುವುದಿಲ್ಲ. ವಿಶ್ರಮ ಒಂದೆರಡು ಸೆಕೆಂಡ್ ಅಷ್ಟೇ. ಎಲ್ಲಾದ್ರೂ ಕುಳಿತುಕೊಂಡರೆ ಮತ್ತೆ ಏಳಲಿಕ್ಕೆ ಮನಸ್ಸು ಬರಲಿಕ್ಕಿಲ್ಲ. ಈ ಕೆಲಸ ನನಗೆ ತುಂಬಾ ಇಷ್ಟ. ನೀವು ನೋಡಿರಬಹುದು, ಒಂದೂವರೆ ಎರಡು ಅಷ್ಟೇ ಫೀಟು. ಬಾಕಿ ಎಲ್ಲ ಮಣ್ಣು ತುಂಬಿತ್ತು. ಅದೆಲ್ಲವನ್ನೂ ಕೂಡ ಗುರಿ ತೋಡುತ್ತಾ ತೆಗೆದು ಹೊರಗೆ ಹಾಕಬೇಕು. ಅಷ್ಟು ಸುಲಭದ ಕೆಲಸವೇನೂ ಅಲ್ಲ. ಎಲ್ ಮುರಿಯೇ ಪಣಿಯೆಡುತ್ತಾಲ್ ಪಲ್ ಮುರಿಯೇ ತಿನ್ನಾಂ ಎಂಬ ಮಲಯಾಳಂ ಗಾದೆ ಇದೆ. ಅದೇ ಕೈ ಕೆಸರಾದರೆ ಬಾಯಿ ಮೊಸರು ಅಂತೇವಲ್ವಾ, ಹಾಗೆ ತೋಡುತ್ತಾ ತೋಡುತ್ತಾ ಸಾಧಾರಣ ಗುರಿ ಮಾಡಲಾಗಿದೆ. ನಾಲ್ಕು ಫೀಟು ಅಂದಾಗ ಎಲ್ಲವೂ ಅದೇ ಅಳತೆಯಲ್ಲಿ ಇರಬೇಕು. ಉದ್ದ, ಅಗಲ, ಎತ್ತರ. ಕೆಲವರು ಕೆಲಸ ಮಾಡುವುದು ನೋಡಬೇಕು. ಸ್ಕೇಲ್ನಲ್ಲಿ ಗೀಚಿನಂತೆ ತೊಂಬತ್ತು ಡಿಗ್ರಿಯಲ್ಲಿ ಎಲ್ಲಾ ಮೂಲೆಗಳು ಸರಿಯಾಗಿದ್ದುಕೊಂಡು ನೋಡುವವರಿಗೆ ಚಂದ ಕಾಣ್ತದೆ. ಅದು ಅಂದರೆ ಪರ್ಫೆಕ್ಟ್ ಕೆಲಸ. ಹಾಗೆ ಕೊನೆಯದಾಗಿ ತೆಂಗಿನ ಗಿಡ ನೆಡುವ ಕಾರ್ಯಕ್ರಮ. ಹಾಗೆ ನೆಡುತ್ತಾ ಇದ್ದೇನೆ. ಅದಾದ ಮೇಲೆ ಮುಂಚೆ ತೆಗೆದ ತರಗಲೆ, ಕಸ ಎಲ್ಲ ಇತ್ತಲ್ಲ, ಅದನ್ನೆಲ್ಲ ಪುನಃ ಹಾಕಬೇಕು. ಹಾಗೆ ಗಿಡವನ್ನು ನೆಡುತ್ತಿದ್ದೇನೆ. ಆನಂತರ ಬುಡಕ್ಕೆ ಮೆಟ್ಟಿ ಗಟ್ಟಿ ಮಾಡಿ ನಿನ್ನೆ ತೆಗೆದಂತಹ ತರಗೆಲೆ, ಕಸ ಎಲ್ಲವನ್ನೂ ಹಾಕ್ತಾ ಇದ್ದೇನೆ. ಅದುವೇ ಜೈವ ಗೊಬ್ಬರ. ಮೈ ಕೈ ಎಲ್ಲ ನೋವಾಗ್ತದೆ, ಆಯಾಸ ಆಗ್ತದೆ. ಅಂದರೆ ಗಾರೆಗೆ ಮಣ್ಣು ಕೆಸರು ಮೆದ್ದುಕೊಂಡು ಸ್ವಲ್ಪ ಸ್ವಲ್ಪವೇ ಬರುವುದು. ಕೆಸರು ಮಿಶ್ರಿತ ಮಣ್ಣು ಒಟ್ಟು ಒಮ್ಮೆ ಹೋದರೆ ಮತ್ತೆ ಮಣ್ಣು ತೆಗೆಯಲಿಕ್ಕೆ ಸುಲಭ ಆಗ್ತದೆ. ಇವು ದೊಡ್ಡದಾಗ್ಲಿಕ್ಕೆ ಎಷ್ಟು ಸಮಯ ಬೇಕಲ್ವಾ? ಒಮ್ಮೆ ಎದ್ದು ಸೀದಾ ಹೋಗುವುದೋ ಅಂತ ಅಂದ್ಕೊಂಡೆ. ಆದರೆ ಇದು ಒಮ್ಮೆ ಮುಗ್ದರೆ ಮತ್ತೆ ಕೆಲಸ ಇಲ್ವಲ್ಲ. ಸರಿ, ಇವತ್ತಿಗೆ ಇದನ್ನು ಇಲ್ಲಿಗೆ ಮುಗಿಸುವ. ನಾಳೆಯ ದಿವಸ ಹೊಸ ಸಂಚಿಕೆಯೊಂದಿಗೆ ಬರೋಣ. ಅಲ್ಲಿಯವರೆಗೂ ಶುಭನಿದ್ರೆ, ಶುಭರಾತ್ರಿ.